ನೋಡಿ ಸ್ನೇಹಿತರೆ, ಏಳುವರೆ ಏನೋ ಆಗಾಕ್ ಬಂದೈತಿ ಟೈಮ. ಈಗ ಏನೋ ಚಿಪ್ಸ್ ಸ್ವಲ್ಪ ಅದು ಆಗ್ಯಾವು, ಇನ್ನೊಂದು ಎರಡು ಅದಾವು. ಯಜಮಾನ್ರು ಚಿಲ್ಲಿ ಪೌಡರು, ಚಾಟ್ ಮಸಾಲೆ, ಉಪ್ಪು. ಸ್ನೇಹಿತರೆ, ಸಾಯಂಕಾಲ ಆಗಿದೆ, ಸ್ವಲ್ಪ ಕೆಲಸ ಇದೆ ಅಂತೆ ಯಜಮಾನ್ರು. ಹಂಗೆಲ್ಲ ತಂದೋದ್ರು. ಬಾಯ್ ನಡಿ. ಯಜಮಾನ್ರು ಮತ್ತು ನಾನು ಹೊರಡ್ತಾ ಇದ್ದೀವಿ, ಸ್ವಲ್ಪ ಹೊರಗೋಗಿ ಬರ್ತೇವೆ. ಅಮ್ಮರ ಮನೆಗೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೇವೆ. ಯಾಕೆ ಅಂಥೇಳಿ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ನಿಮಗೂ ಕೂಡ.
ಹೌದೌದು.
ನೋಡಿ ಬಾಳೆಗೊನೆ ಯಜಮಾನ್ರು.
ಹಾಂ.
ಎಲ್ಲಿ ತೆಗೀರಲ್ಲ ರೀ? ನೋಡಿ ಗೊನೆ ಎಷ್ಟು ದೊಡ್ಡದಿದೆ, ಕಟ್ ಮಾಡ್ತಾ ಇದ್ದಾರೆ ಯಜಮಾನ್ರು. ಓ ನೋಡಿ, ಈ ಥರ ಇದೆ ನೋಡಿ ಗೊನೆ. ಇನ್ನೂ ಎಷ್ಟು ಇಲ್ಲೊಂದಿದೆ, ಎಳಿದಿದೆ ಅದು ಅಲ್ಲ ರೀ, ಅದು ತುಂಬಾ ಎಳಿದೆ. ಅಲ್ಲೊಂದು ಬಿಟ್ಟಿದೆ ನೋಡಿ. ಹಸಿ ಮೈ ತೋರಿಸ್ತೈತ್ರಿ. ಹಾಂ, ಮತ್ತು ಇಲ್ಲಿ ಇವರು ತುಂಬಾ ದೊಡ್ಡ ದೊಡ್ಡ ಗೊನೆ ಬಿಡ್ತಾರೆ ಸ್ನೇಹಿತರೆ. ಇಲ್ಲೊಂದಿದೆ ನೋಡಿ, ಇಲ್ಲೊಂದಿದೆ. ಹಾಗೆ ಇನ್ನು ಬನ್ನಿ ತೋರಿಸ್ತೇನೆ ನಿಮಗೆ. ತುಂಬಾ ಉಂಟು. ಇಲ್ಲಿಲ್ಲ, ಅಲ್ಲಿ ಎರಡು ಗೊನೆ ಇದೆ, ಅಲ್ಲಿ ಎರಡು ಗೊನೆ ಇದೆ. ಇನ್ನು ಆ ಕಡೆ ನಿಮಗೆ ಮತ್ತೆ ತೋರಿಸ್ತೇನೆ. ತುಂಬಾ ಇದೆ ಆ ಕಡೆ ಈ ಕಡೆ ತುಂಬ ಆಗ್ತಾಯಿದೆ ಗಿಡಗಳಿಗೆ, ದೊಡ್ಡ ದೊಡ್ಡ. ಇಲ್ಲೊಂದಿದೆ ನೋಡಿ, ಇದೆ. ಇನ್ನೂ ಐದಾರು ಗೊನೆಗಳದಾವೆ. ಇನ್ನು ಇದರಲ್ಲಿ ಎಷ್ಟದಾವೆ ಗೊತ್ತಿಲ್ಲ ಇಲ್ಲಿ. ಹಾಂ, ಅಲ್ಲೊಂದಿದೆ, ಚಿಕ್ಕದು ಬಿಟ್ಟಿದೆ ಅಲ್ಲೊಂದು, ಅಲ್ಲೊಂದಿದೆ. ಕೈನೇ ಎಂಟೊಂಬತ್ತು ಗೊನೆ ಇದಾವೆ ನೋಡಿ ಸ್ನೇಹಿತರೆ. ಯಜಮಾನ್ರು ಕಡಿತಾ ಇದ್ದಾರೆ, ಬಾಳೆ ಗಿಡ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಕಟ್ ಮಾಡಿದರು ಈಗ. ನೋಡಿ ಇದರದ್ದು ಒಳಗಡೆ ತಿರುಳು ತೆಗಿತಾ ಇದ್ದಾರೆ ಪದಾರ್ಥ ಮಾಡಲಿಕ್ಕೆ. ಇದರದ್ದು ಪದಾರ್ಥ ತುಂಬಾ ಟೇಸ್ಟಿ ಆಗುತ್ತೆ ಸ್ನೇಹಿತರೆ. ನೋಡಿ, ಸಾಕು ಬಿಡಿ, ಇನ್ನೂ ತೆಗಿಬೇಕಾ? ಹ್ಞೂ, ಇದು ಫುಲ್ ದಿಂಡು ಮೇಲ್ಗಡೆ ಸಿಪ್ಪೆ ಥರದ್ದೆಲ್ಲ ಹೋಗಬೇಕು, ದಿಂಡು ಮಾತ್ರ ಬರ್ಬೇಕನ್ರಿ.
ಹಾಂ.
ಹ್ಞೂ ನೋಡಿ ಸ್ನೇಹಿತರೆ, ಇದು ನಾವು ಟ್ರೈ ಮಾಡೋಣ ಒಂದು ಸತಿ. ಫಸ್ಟ್ ಟೈಮ್ ನಾನು ಮಾಡಿಲ್ಲ, ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ತೊಗೊಂಡು ಹೊಂಟಿದ್ದೇನೆ, ನೋಡ್ತೀನಿ ಹೇಗಾಗುತ್ತೆ ಅಂತೇಳಿ. ಈಗ ಇದನ್ನ ಕಟ್ ಮಾಡಿದ್ದಾರೆ, ಕೆಳಗೆ ಹೋಗ್ತೀವಿ. ನೋಡಿ ಇದ್ರ ಬುಡ ನೋಡಿ ಸ್ನೇಹಿತರೆ, ಎಷ್ಟು ದಪ್ಪ ಅಂದರೆ ದಪ್ಪ ಇದೆ. ಇದು ಬಾಳೆ ಗಿಡದ ಬುಡ ತುಂಬಾ ದಪ್ಪ ಇದೆ. ಇಲ್ಲೇ ಕಟ್ ಮಾಡಿ ಬುಡಕ್ಕೆ ಹಾಕಿಬಿಡ್ತಾರೆ. ಇದೆಲ್ಲ ಹಾಕಿದ್ದಾರೆ ನೋಡಿ. ನೋಡಿ ಎಷ್ಟು ದೊಡ್ಡದಿದೆ, ಅಲ್ಲಾಡ್ತಾನೇ ಇಲ್ಲ. ಅದಕ್ಕೆ ಅಷ್ಟು ದೊಡ್ಡ ದೊಡ್ಡ ಗೊಣಿ ಬಿಡ್ತಾ ನೋಡಿ.
ಆ ಕಡೆ ಬಾಳೆ ಗಿಡದ ಮೇಲೆ ಬೀಳ್ತೈತ್ರಿ, ಅಳ್ಳಾಡ್ತಾ ಇಲ್ಲ ಅಷ್ಟು ಹೊಕ್ಕಿ ತುಂಬಾ ದಪ್ಪದಿದೆ. ಹಾಂ, ಈ ಕಡೆ ಹೊರಳಿಸ್ರಿ. ಮತ್ತೆ ಒಂದು ತುಂಡು ಮಾಡ್ಲಿಕ್ಕೆ ಹತ್ತಿದ್ರು ಅದ್ರೊಳಗೆ ನೋಡಿ. ಇಲ್ಲಿ ಬುಡ ಕಟ್ ಮಾಡ್ಲಿಕ್ಕೆ ಹತ್ತಿದ್ರು ಇದ್ರದ್ದು. ಎಷ್ಟು ತೋರ ಅಂದರೆ ತುಂಬಾ ತೋರ ಇದೆ. ಎಷ್ಟು ದಪ್ಪ ಇದೆ ಅದ್ರ ಬುಡ. ತಿರುಳು ನೋಡಿ. ನನ್ನ ಎಲ್ಲ ಡ್ರೆಸ್ಸಿಗೆ ಹಾಕೋ ಹಾಂ ಇಲ್ಲ ಬಿಸಾಕಿ ಕೊಡ್ತಾರೆ, ಗೊಬ್ಬರ ಆಗುತ್ತೆ ಚೆನ್ನಾಗಿ. ಇದಕ್ಕೆ ಗೊಬ್ಬರ ಹಾಕುವಂಥ ಅವಶ್ಯಕತೆನೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಸಹ ಹಾಗೆ ಮಾಡಿದ್ದಾರೆ. ಇಲ್ಲೊಂದಿದೆ, ಅಲ್ಲೊಂದಿದೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ನವರಾತ್ರಿಯ ಮೊದಲನೇ ದಿನ, ಶೈಲಪುತ್ರಿಯ ದಿನ. ಈಗ ಬೆಳಗ್ಗೆ ಅಂದರೆ ಇವತ್ತು ಸಾಕಾಗಿ ಹೋಯಿತು ನನಗೆ. ಟೈಮ್ ಆಲ್ರೆಡಿ ಹನ್ನೊಂದುವರೆ, ಹನ್ನೊಂದುವರೆ ಕರೆಕ್ಟಾಗಿದೆ. ತಲೆ ತೊಳ್ಕೊಂಡಿದ್ದೆ, ತಲೆ ಚಂಡಿ ಇದೆ ಅಂತೇಳಿ ಫ್ಯಾನ್ ಹಾಕಿ ಕೂತಿದ್ದೇನೆ. ಯಾರು ಏನು ತಿಳ್ಕೊಳಕ್ಕೆ ಹೋಗಬೇಡಿ, ನನ್ನ ಕೂದಲ ಬಿಡೋದಿಲ್ಲ ಯಾವಾಗಲೂ, ಸಿಕ್ಕಾಪಟ್ಟೆ ಚಂಡಿ ಇದೆ. ಮತ್ತೇನು ದೇವಸ್ಥಾನಕ್ಕೆ ಹೋಗಿ ಬಂದರೆ ಫುಲ್ ಒದ್ದೆ ಆಗಿಬಿಡುತ್ತೆ ನೋಡಿ. ನಮ್ಮ ಸರ್ ರೆಡಿ ಆಗ್ತಾರೆ. ರೆಡ್ ಅಂಗಿ ಹಾಕೊಂಡ್ರ ನೀವು ಇವತ್ತು? ರೆಡ್ ಅಲ್ಲ, ವೈಟ್ ಹಾಕೋ ಒಲ್ಲೆ ಅಂತ ನೋಡಿ ಅವನು. ವೈಟ್ ವೈಟ್ ಹಾಕೋಬೇಕಪ್ಪ. ಹೌದಾ, ಬಿಡು, ಮತ್ತೆ ಅಂತ ಮಾಡೋದು ನೋಡಿ ಸ್ನೇಹಿತರೆ. ಈಗ ದೇವಸ್ಥಾನಕ್ಕೆ ಹೋಗ್ತೀವಿ ಅಂಬಲ್ಪಾಡಿಗೆ. ಯಪ್ಪ, ಇವತ್ತು ಬೆಳಗ್ಗೆಯಿಂದ ಯಾಕೆ ಸಾಕಾಯ್ತಂದರೆ ಇವತ್ತು ರೆಸಿಪಿ ಮಾಡೋದಾಗ್ತದೆ ಇಲ್ಲೋ ಗೊತ್ತಿಲ್ಲ. ಧನುಷನ ಶಾಲೆ ಬಟ್ಟೆ ತುಂಬಾ ಇತ್ತು, ಇನ್ನೂ ಅರ್ಧ ಇಟ್ಟಿದ್ದೀನಿ, ಅರ್ಧ ಒಗ್ದಿದ್ದೀನಿ. ಎರಡು ಬಕೆಟ್ ಮೇಲೆ ಇವತ್ತು ತೊಳೆದು ಹಾಕಿದ್ದೀನಿ ನಾನು. ಸಾಕಾಯ್ತು, ಹನ್ನೊಂದುವರೆ ಆಯ್ತು ನೋಡಿ ಇಷ್ಟೊತ್ತನ ಬೆಳಗ್ಗೆಯಿಂದ. ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಅನ್ನ ಸಾಂಬಾರೆಲ್ಲ ಇತ್ತು, ಬಿಟ್ಟಿದ್ದೀನಿ. ತೋರಿಸ್ತೇನೆ ನಿಮಗೆ ಇವತ್ತು ಬಟ್ಟೆ ಯಾವ ಥರ ತೊಳೆದು ಹಾಕಿದ್ದೀನಿ ಅಂತ ನೋಡಿ. ನಾಲ್ಕು ಹಗ್ಗ ಇದೆ ಇಲ್ಲಿ, ನಾಲ್ಕು ತಂತಿ ಇದೆ. ಫುಲ್ ಇಲ್ಲಿಂದ ಇಲ್ಲಿವರೆಗೆ ಹಾಸಿಗೆ ಎಲ್ಲವನ್ನು ಫುಲ್ಲು ತೊಳೆದು ಹಾಕಿಬಿಟ್ಟಿದೆ. ಅದ್ರಾಗ ಧನುಷ ನಮ್ಮ ಯಜಮಾನ್ರು ಬೇರಿದ್ದು ತುಂಬಾ ಇವತ್ತು. ಎಲ್ಲ ಈ ಮೂರು ಬಕೆಟ್ ಮೇಲೆ ಆಗಿದೆ ಬಟ್ಟೆ. ಇವತ್ತು ಬೆಳಗ್ಗಿನ ತೊಳೆದು ಹಾಕಿಬಿಟ್ಟಿವಿ. ಸ್ವಲ್ಪ ಇಲ್ಲಿ ಹುಲ್ಲು ತೆಗಿಬೇಕು ಬಂದು ಅಂದ್ಕೊಂಡಿದ್ದೀನಿ. ಇವತ್ತು ರೆಸಿಪಿ ಮಾಡ್ಲಿಕ್ಕೆ ಆಗ್ತದೆ ಇಲ್ಲ ಗೊತ್ತಿಲ್ಲ. ಬಾಳೆಗೊನೆ ಬೇರೆ ತಂದಿದ್ದಾರೆ ಯಜಮಾನ್ರು, ಅದನ್ನ ರೆಸಿಪಿ ಮಾಡ್ಬೇಕು, ಅದನ್ನು ಚಿಪ್ಸ್ ಮಾಡಬೇಕಾ ಎಂತ ಮಾಡಬೇಕಾ ನೋಡಬೇಕು. ಹಾಗಾಗಿ ಇನ್ನು ಶ್ರೇಯನ್ ಬಟ್ಟೆಗಳು ಇಲ್ಲೇ ಹಾಕಲಿಲ್ಲ, ಜಾಗನೇ ಇಲ್ಲ ಅಲ್ಲಿ ಹಾಕಲಿಕ್ಕೆ. ಇವರು ರೆಡಿ ಆಗ್ತಾಯಿದ್ದಾರೆ ಸ್ನೇಹಿತರೆ. ಈಗ ನಾನು ಕೂಡ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿ ಆಗ್ತೇನೆ.
ನನ್ನ ಹತ್ರ ವೈಟ್ ಹಾಂ ವೈಟ್ ಸೀರೆ ಇದಾವೆ, ವೈಟ್ ಇದಾವೆ.
ಇವತ್ತೆಲ್ಲ.
ಎಲ್ಲ ಅಲ್ಲಪ್ಪ, ವೈಟ್ ಇವತ್ತು ಶೈಲಪುತ್ರಿದು. ಸ್ನೇಹಿತರೆ, ನನ್ನ ಹತ್ರ ಈ ಸೀರೆ ಇದೆ, ಇದನ್ನು ಉಟ್ಕೋತೀನಿ ನಾನೀಗ. ನಾನು ನನ್ನ ಮಗ ಮ್ಯಾಚಿಂಗ್, ಅವನು ರೆಡ್, ನಾನು ರೆಡ್ಡು ಮತ್ತು ವೈಟು. ಸ್ನೇಹಿತರೆ, ಈ ಸೀರೆ ಮೇಲೆ ತುಂಬ ವರ್ಷದಿಂದ ನಾನು ಈ ಸೀರೆ ಉಡ್ತಾನೇ ಬಂದಿದ್ದೀನಿ. ದುಬೈ ಸೀರೆ ಇದು. ನೋಡಿ ಎಷ್ಟು ಇದು ಇದೆ, ಎಷ್ಟು ಸಾಧಾರಣ ಒಂದು ಹದಿನಾರು ಹದಿನೇಳು ವರ್ಷ ಆಯಿತು ಇದು ನನ್ನ ಹತ್ರ ಇದ್ದ ಸೀರೆ. ತುಂಬ ಮತ್ತು ಗಲೀಜಾಗುತ್ತೆ ಅಂಥೇಳಿ ನಾನು ಉಡೋದಿಲ್ಲ. ನನಗೆ ಬ್ಲೌಸ್ಗಳದ ಕೊರತೆಯೇ ತುಂಬ ಇದೆ ಸ್ನೇಹಿತರೆ, ಬ್ಲೌಸ್ ಇಲ್ಲ. ಸೀರೆ ಸಾಕಷ್ಟಿದೆ, ಬ್ಲೌಸ್ ಇಲ್ಲ ನೋಡಿ. ಯಾಕಂದರೆ ಬ್ಲೌಸ್ ಹೊಲ್ಕೊಳ್ಳೋದೇ ಇಲ್ಲ ನಾನು. ಈಗ ಇದ್ದದ್ದು ಮ್ಯಾಚಿಂಗ್ ಮಾಡಿ ಹಾಕ್ಕೊಂಡು ಹೋಗ್ತೇನೆ. ಸ್ನೇಹಿತರೆ, ದೇವಸ್ಥಾನಕ್ಕೆ ಹೊಂಟೀವಿ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ. ನಮ್ಮ ಹೀರೋ ಹೊಂಟಾರ ನೋಡಿ. ನಮ್ಮ ಹೀರೋ ಹೀರೋ ನಿಲ್ಲ, ನಾನು ಬರ್ತೀನಿ. ನೋಡಿ, ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ ಸ್ನೇಹಿತರೆ ಈಗ. ಅಲ್ಲ, ದೇವಸ್ಥಾನಕ್ಕೆ ಹೋಗ ಬನ್ನಿ.
ಹ್ಞೂ ಹ್ಞೂ.
ನೋಡಿ ಸ್ನೇಹಿತರೆ, ಈಗ ದೇವಸ್ಥಾನಕ್ಕೆ ಹೊಂಟೀವಿ. ಧನುಷ, ನಾನು, ಯಜಮಾನ್ರು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಂದರೆ ಅವ್ರು ನಮ್ಮ ಅಮ್ಮರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಡ್ರೈವಿಂಗು. ಧನುಷ ನಾನು ಎರಡೇ ಜನ ಹೊಂಟಿ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಇಲ್ಲ ಅವಳು ಬರುವಾಗ ಸಾಯಂಕಾಲ ಆಗುತ್ತೆ. ಅದಕ್ಕೆ ಈಗ ಹೋಗಿ ಬರ್ತೇವೆ ನಾನು ಧನುಷ. ಸಾಕಾಯಿತು, ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿದೆ. ಧನುಷ್ ಬರೋದು ಬೇಡ ಅಂತ ಇದ್ದ, ಇವತ್ತು ಸಾಯಂಕಾಲ ಹೋಗೋಣಮ್ಮ ಅಂತ ಇದ್ದ. ಸಾಯಂಕಾಲ ಬೇಡಪ್ಪ, ಕುಂಕುಮಾರ್ಚನೆ ಅದು ಮಾಡಿಸ್ಲಿಕ್ಕಿತ್ತು, ಈಗಲೇ ಹೋಗೋ ಬಾ ಅಂಥೇಳಿ ಹೋಗಿ ಬರ್ತೇವೆ ಸ್ನೇಹಿತರೆ. ನೋಡಿ, ಅಂಬಲಪಾಡಿ ಮಹಾಕಾಳಿ ಅಮ್ಮನ ಮೊದಲನೇ ನವರಾತ್ರಿ ಹಬ್ಬದ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ, ಮತ್ತು ತುಂಬ ಜನನೂ ಕೂಡ ಇದ್ದರು. ಅನ್ನಪ್ರಸಾದ ಕೂಡ ಇರುತ್ತೆ ಸ್ನೇಹಿತರೆ ಅಲ್ಲಿ. ನವರಾತ್ರಿಯಲ್ಲಿ ಡೈಲಿ ಇರುತ್ತೆ, ಪ್ರತಿ ಶುಕ್ರವಾರ ಇರುತ್ತೆ. ನೋಡಿ, ಜಾತ್ರೆ ಥರ ಆಗಿಬಿಟ್ಟಿದೆ, ಅಷ್ಟು ಜನ ಇವತ್ತು. ನಾನು ಬೇಗ ಹೋಗಿದ್ವಿ. ನೋಡಿ, ಎಲ್ಲ ಜನ ಹನ್ನೆರಡು ಗಂಟೆ ಮೇಲೇ ಸ್ಟಾರ್ಟ್ ಮಾಡ್ತಾರೆ ಬರಲಿಕ್ಕೆ. ನಾವು ಸ್ವಲ್ಪ ಬೇಗ ಹೋಗಿದ್ವಿ. ನೋಡಿ, ಅಮ್ಮನ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ಧನುಷ ವಿಡಿಯೋ ಮಾಡ್ತಾಯಿದ್ದ, ನಾನು ಇದು ಮಾಡ್ತಾಯಿದ್ದೆ ದೇವ್ರ ನಮಸ್ಕಾರ ಎಲ್ಲ ಮಾಡುವಾಗ. ನೋಡಿ ಇಲ್ಲಿ ಸ್ನೇಹಿತರೆ, ಇನ್ನೊಂದು ಏನು ಗೊತ್ತಾ, ನೋಡಿ ಜೂಮ್ ಹಾಕಿ ತೋರಿಸ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಅಮ್ಮ ಕಾಣ್ತಾ ಇದ್ದಾಳಲ್ಲ, ನೋಡಿದರೆ ಖುಷಿಯಾಗುತ್ತೆ ಸ್ನೇಹಿತರೆ. ವಿಡಿಯೋಗಳನ್ನು ಸಾಯಂಕಾಲನೇ ಬಿಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸಪೋರ್ಟ್ ಮಾಡಿ, ಸೀರೆ ಬೇಕಾದಲ್ಲಿ ಮೆಸೇಜ್ ಹಾಕಿ, ನಂಬರ್ ಹಾಕಿರ್ತೇನೆ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೇನೆ. ಊಟಕ್ಕೆ ನೋಡಿ ಎಷ್ಟು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ಇಲ್ಲಿ. ಫುಲ್ ಕ್ಯೂ ಅಲ್ಲಿದೆ ಊಟಕ್ಕೆ, ಫುಲ್ ಅಂದರೆ ಫುಲ್ ಕ್ಯೂ ಅಲ್ಲಿದೆ. ನಾವು ಕೂಡ ಊಟ ಮಾಡಿ ದರ್ಶನ ಮಾಡಿ ಬಂದ್ವಿ ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಲೈಕ್.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಸ್ನೇಹಿತರೆ. ಅನ್ನ ಪ್ರಸಾದ ಇತ್ತಲ್ಲ ಇವತ್ತು, ನವರಾತ್ರಿ ಅನ್ನ ಪ್ರಸಾದ ಇತ್ತು, ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ಅನ್ನ ಪದಾರ್ಥ, ಚಟ್ನಿ, ಬುಂದಿ ಲಾಡು, ಪಾಯಸ, ಸೇವ, ಕೇಸರಿ ಬಾತು ಇಷ್ಟಿತ್ತು ನೋಡಿ. ಬಟ್ಟೆ ಮಳೆ ಬರೋ ಥರ ಆಗಿದೆ, ಮಳೆ ಬರ್ತದೇನೋ ಗೊತ್ತಿಲ್ಲ. ತುಂಬಾ ಬಟ್ಟೆ ಹಾಕಿದ್ದೀವಿ. ಧನುಷ್ ಬಾಗಿಲು ತೆಗಿತಾ ಇದ್ದಾನೆ. ಸಾಕಾಯ್ತು, ಸ್ವಲ್ಪ ಕೂತ್ಕೋತೆ. ಹೋಗುವಾಗ ಎಷ್ಟೊಂದು ಬಿಸಿಲಿತ್ತು ನೋಡಿ, ಈಗ ಬಿಸಿಲೇ ಇಲ್ಲ. ಮಳೆ ಯಾವಾಗ ಬರುತ್ತೆ ಹೇಳಲಿಕ್ಕೆ ಬರೋದಿಲ್ಲ, ಆ ಥರ ಇದೆ ಅಲ್ಲ ಧನುಷ್? ಫ್ಯಾನ್ ಹಾಕ್ತೀನಿ, ನನ್ನ ಮಗನಿಗೆ ಫ್ಯಾನ್ ಬೇಕಾಗಿದೆ ಮೊದಲಿಗೆ. ಸ್ನೇಹಿತರೆ, ಇಷ್ಟು ಬಾಳೆಹಣ್ಣು ತಂದೀವಿ. ಈಗ ಇದೆಲ್ಲ ನಾನು ಮಾಡೋದಷ್ಟೇ ಅಲ್ಲ, ಇದನ್ನು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ. ಇದು ಬಾಳೆಹಣ್ಣು ತಿನ್ನೋದಕ್ಕೆ ಕೂತ್ರೆ ತಡ ಆಗಲ್ಲ, ಲೇಟ್ ಆಗಲ್ಲ. ಮಾಡೋದಂದರೆ ತುಂಬಾ ಕಷ್ಟ. ಇದೆಲ್ಲ ಈಗ ಸಿಪ್ಪಿ ತೆಗಿಬೇಕು, ತುಂಬ ಕಷ್ಟ ಆಗುತ್ತೆ. ಟೈಮ್ ಎರಡು ಗಂಟೆ ಆಗಿದೆ ಮಧ್ಯಾಹ್ನ. ಸಾಯಂಕಾಲ ಎಷ್ಟೋ ತನ ಆಗುತ್ತೋ ಗೊತ್ತಿಲ್ಲ. ಇದು ಮೊದಲು ಸಿಪ್ಪೆ ಎಲ್ಲ ತೆಗಿತೇನೆ, ನಂತರ ಇದನ್ನು ಮಾಡ್ತೀನಿ, ಫ್ರೈ ಮಾಡ್ಕೋಬೇಕು. ಸಿಪ್ಪೆ ತೆಗೆದ್ರೆ ತುಂಬ ಕಷ್ಟ, ಕೈ ನೋವು ಬರುತ್ತೆ ಇದಕ್ಕೆ. ಅದಕ್ಕಾಗಿ ಒಂದಿಷ್ಟು ಈಗೆಲ್ಲ ಇಲ್ಲಿ ಮುರಿದು ಹಿಡ್ಕೋತಾ ಇದ್ದೀನಿ ನೋಡಿ. ನಮ್ಮ ಮನೇಲಿ ಯಾರು ಹೆಲ್ಪ್ ಮಾಡೋರು ಸಹ ಇಲ್ಲ ನಮಗೆ. ಒಂದೊಂದು ಗೊನೆ ನೋಡಿ ಯಾವ ಥರ ಅದಾವ, ಈ ಥರ ಅದಾವ ನೋಡಿ ಬಾಳೆಗೊನೆ. ಯಾರಿಗೆಲ್ಲ ಚಿಪ್ಸ್ ಬೇಕಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ, ಕೊಟ್ಟು ಕಳಿಸ್ತೇವೆ ಅಲ್ಲ ಧನುಷ?
ಹ್ಮ್.
ನೋಡಿ ಹಾಗೆ ಸ್ನೇಹಿತರೆ, ವಿಡಿಯೋ ಸ್ವಲ್ಪ ನಿನ್ನೆದು ಸೇರಿಸ್ತೇನೆ, ಯಾಕಂದರೆ ನಿನ್ನೆ ಸಾಯಂಕಾಲ ಬಾಳೆ ಗಿಡ ಕಡಿಯುವಾಗಿನ ವಿಡಿಯೋ ಹಾಕ್ತೇನೆ. ನಿನ್ನೆದು ಕೂಡ ಮಿಕ್ಸ್ ಆಗಿ ಬರುತ್ತೆ ನಿಮಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊತೀನಿ. ಯಾಕೆ ಅಂತಂದರೆ ಪ್ಲೀಸ್ ಸೀರೆನ ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ನಾವು ಸ್ವಲ್ಪ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಸಾರಿ. ಸೀರೆಗಳನ್ನಾರೇ ತರಿಸಿದ್ದೇವೆ. ಇದನ್ನು ಇಷ್ಟು ಇಡ್ತೇನೆ ಹಸಿದು, ಯಾಕೆ ಅಂತಂದರೆ ಇದರದ್ದೇನೋ ಒಂದು ರೆಸಿಪಿ ಮಾಡ್ಬೇಕಂಥೇಳಿ ಇಟ್ಕೋತೇನೆ ಸ್ನೇಹಿತರೆ. ಇದಿಷ್ಟು ಉಳಿದಿರೋದು ಈಗ ಇದಿಷ್ಟು ಮಾಡ್ತೇನೆ ನೋಡಿ. ಇದಿಷ್ಟು ಈಗ ಸಿಪ್ಪೆ ತೆಗೆದು ಹಾಕ್ತೇನೆ. ನೀರು ತರಲಿಲ್ಲ, ಧನುಷ ತರಬೇಕೀಗ ನೀರು. ಧನುಷ ನೀರು ತಂದು ಸುರುತ್ತಾನೆ ಎರಡು ಬುಟ್ಟಿಗೆ, ಹಾಗಾಗಿ ಹೌದಿಲ್ಲ ತರೋಬೇಕು. ಸ್ನೇಹಿತರೆ, ಸಾಯಂಕಾಲ ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿದೆ ಟೈಮ್ ಅಂತ ಅನ್ಕೋತೀನಿ. ನೈಟಿ ಎಲ್ಲ ಲಂಗ ಎಲ್ಲ ಚಂಡಿ ಆಯಿತು, ಇದ್ರೊಳಗಡೆ ಬಿದ್ದು ಇಷ್ಟು ಬಾಳೆಹಣ್ಣೆಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ನೋಡಿ ಒಂದೊಂದಾಗಿ ತುರಿದು ಹಾಕ್ತಾ ಇದ್ದೀನಿ. ನಾವು ಪ್ಲೇಟಲ್ಲಿ ಅಥವಾ ಎದರಲ್ಲಿ ತುರಿದು ಹಾಕೊಂಡ್ರೆ ಗಂಟು ಗಂಟು ಹಾಕಾವು, ಬಿಡಿ ಬಿಡಿಯಾಗಿ ಬರಲ್ಲ. ಎಣ್ಣೆಗನ ಹಾಕ್ಬೇಕು ನೋಡಿ ಈ ಥರ. ಯಾವುದೇ ಚಿಪ್ಸ್ ಆದರೂ ಅಷ್ಟೇ.
ಎಣ್ಣೆ ಒಳಗಡೆ ಹಾಕಿದ್ರೆ ಮಾತ್ರ ಕೈ ಮಾತ್ರ ಸಿಕ್ಕಾಪಟ್ಟೆ ಜಳ ಬಡ್ದು ಸುಡ್ತದೆ. ತಿನ್ನುವಾಗ ಇದು ಯಾವುದು ನೆನಪಾಗಲ್ಲ, ಕೈ ಸುಟ್ಟದು ನೆನಪಾಗಲ್ಲ, ಏನು ನೆನಪಾಗಲ್ಲ. ಹೌದಿಲ್ಲ ಧನುಷ?
ಹ್ಞೂ.
ಕೈ ಸಿಕ್ಕಾಪಟ್ಟೆ ಸುಡ್ತದೆ. ಒಲಿದು ಜಾಸ್ತಿ ಉರಿ ಹತ್ತಿರುತ್ತಲ್ಲ, ಇನ್ನೂ ಕಾವು ಜಾಸ್ತಿ ಆಗುತ್ತೆ ನೋಡಿ. ತುಂಬಾನೇ ಜಳ ಬಿಡಿತಾ ಇದೆ ಕೈಗೆ ಮಾತ್ರ. ಒಲೆ ಮಾಡಿದ್ದೆ ಒಂಥರ ಟೇಸ್ಟ್ ಏನು. ಮತ್ತು ಇದು ಏನು ಗೊತ್ತಾ, ಜಾಸ್ತಿ ಇತ್ತು ಬಾಳೆಹಣ್ಣು. ಮತ್ತು ಗ್ಯಾಸ್ ಮೇಲೆ ತುಂಬ ಹೊತ್ತು ಗ್ಯಾಸ್ ಮೇಲೆ ಕರಿಬೇಕು. ಕರಿದಷ್ಟೇ ಅಲ್ಲ, ತುಂಬಾ ಗ್ಯಾಸ್ ಹೋಗ್ತಿತ್ತು. ಹಂಗೆ ಅದಕ್ಕೆ ಬೇಡ ಅಂಥೇಳಿ ನಮ್ದಾದ್ರೆ ಏನಿದೆ ಕೆಲಸ, ಇದನ್ನಾದರೂ ಮಾಡಿ ಸ್ವಲ್ಪ ಗಂಡನಿಗೆ ಉಳಿತಾಯ ಮಾಡಿಕೊಡೋಣ ಅಲ್ಲ ಸ್ನೇಹಿತರೆ. ದಿನಾ ಬೈಸ್ಕೊಳ್ಳೋದೇ ಆಗ್ತದೆ, ಅದಕ್ಕಾಗಿ ಬೇಡವೇ ಬೇಡ ಅಂಥೇಳಿ ನಾನು ಧನುಷ ಇದ್ದ ಅದಕ್ಕಾಗಿ ಮಾಡ್ತಾಯಿದ್ದೀನಿ ನೋಡಿ. ನಾಲ್ಕು ನಾಲ್ಕು ಹಾಕ್ತಾಯಿದ್ದೀನಿ, ಒಳ್ಳೆಯದಾಗತ್ತೆ. ಈ ಥರ ಗ್ಯಾಸ್ ಮೇಲ್ಕಿಂತ ಒಲೆಯಲ್ಲಿ ಮಾಡಿದ ಅಡುಗೆನೂ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಕೈ ಮಾತ್ರ ಸಿಕ್ಕಾಪಟ್ಟೆ ಸುಡ್ತಾ ಇದೆ ನನಗೆ ನೋಡಿ. ಇನ್ನೂ ಶ್ರೇಯಾ ಬಂದಿಲ್ಲ, ನಿಮ್ಮ ಪಪ್ಪ ಬಂದ ನೋಡಿ ಸ್ನೇಹಿತರೆ. ಈಗ ಬಿಟ್ಟು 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 ಮಾಡ್ತಾಯಿದ್ದೀನಿ ನಾನು ಕೂಡ. ಕೈ ಮಾತ್ರ ಹಿಡಿಲಿಕ್ಕೆ ಬರ್ತಾ ಇಲ್ಲ, ಎಷ್ಟು ಹೈಟ್ ಎತ್ತಿದ್ರೂ ಜಳ ಬಡಿತಾ ಇದೆ, ಹಾಗಾಗ್ತಾ ಇದೆ ನೋಡಿ. ಅದಕ್ಕಾಗಿ ಇನ್ನೊಂದು ಏನು ಗೊತ್ತಾ, ತುಂಬ ಹೊತ್ತು ಇದನ್ನು ಮಾಡಬಾರ್ದು ನೋಡಿ. ಇಲ್ಲಿ ರೆಡಿ ಆಗಿದ್ದಾವೆ ಒಂದಿಷ್ಟು, ಇಲ್ಲೊಂದಿಷ್ಟು ಅದಾವು. ಮತ್ತು ಎಣ್ಣೆಯಲ್ಲಿ ನೋಡಿ, ಕತ್ಲೆಯಲ್ಲಿ ಹೇಗೆ ಕಾಣ್ತಾ ಇದ್ದಾವೆ ಗೊತ್ತಿಲ್ಲ ನಿಮಗೆ. ನೋಡಿ ಒಂದಿಷ್ಟು ಮಾಡಿದ್ದೀನಿ ಈಗ, ಇನ್ನೂ ಒಂದಿಷ್ಟು ಅದಾವೆ ನೋಡಿ, ಇನ್ನೂ ತುಂಬಾ ಇದಾವು. ಅರ್ಶಿನ ಪುಡಿ ಹಾಕಿದ್ದೆ ನಾನು ಇಲ್ಲಿ ಸ್ನೇಹಿತರೆ. ಸಾರಿ, ಇವತ್ತು ನಾನು ಏನೂ ರೆಸಿಪಿ ಮಾಡಿಲ್ಲ ಇಂದು, ಸಾರಿ. ಯಾಕಂದರೆ ಸೀರೆ ಬಂದಿತ್ತು, ಸೀರೆದ್ದು ಪ್ಲೀಸ್ ಯಾರಿಗಾದರೂ ಸೀರೆ ಬೇಕಾದರೆ ನಂಬರ್ ಹಾಕಿದ್ದೀನಿ ನಾನು ಇನ್ಸ್ಟಾದಲ್ಲಿ, ಮತ್ತು ಬಾಯಲ್ಲಿ ಕೂಡ ಹೇಳಿದ್ದೀನಿ ನಿಮಗೆ, ಇನ್ನೊಂದು ಸತಿ ಕೂಡ ಹೇಳ್ತೀನಿ. ಯಾರಿಗೆಲ್ಲ ಸೀರೆ ಬೇಕಂಥೇಳಿ ಪ್ಲೀಸ್ ಅಂತ ಹ್ಞೂ ಸ್ಟಾರ್ಟ್ ಮಾಡಿ. ಯಾರಿಗೆಲ್ಲ ಸೀರೆ ಬೇಕಂಥೇಳಿ ಪ್ಲೀಸ್ ಮೆಸೇಜ್ ಹಾಕಿ, ಫೋನ್ ಕೂಡ ಮಾಡಿ. ನನ್ನ ನಂಬರ್ ಬಂದು double nine one six one nine eight three seven two. ಇದಕ್ಕೆ ಕಾಲು ಮಾಡ್ಬೋದು, ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು ಸ್ನೇಹಿತರೆ, ನಿಮಗೆ ಸೀರೆ ಬೇಕಂದರೆ. ಮತ್ತು ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಫೋನ್ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ನನಗೆ, ನಾನು ನಿಮ್ಮ ಮನೆಗೆ ಕೊರಿಯರ್ ಮುಖಾಂತರ ತಲುಪಿಸ್ತೇನೆ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದಾವು. ನಾನು ಒಂದು ಚಿಕ್ಕದಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೇನೆ.
ಎಲ್ಲರಿಗೂ ಗೊತ್ತಿದೆ ಯಾಕೆ ಏನು ಅಂಥೇಳಿ, ನಾನು ಪದೇ ಪದೇ ಹೇಳೋಕ್ಕಾಗಲ್ಲ. ಹೇಳಿಕ್ಕೂ ನನಗೆ ಒಂಥರ ಮುಜುಗರ ಕೂಡ ಅನಿಸುತ್ತೆ ಅದು. ಅದಕ್ಕಾಗಿ ನಾನು ಪದೇ ಪದೇ ಹೇಳ್ತಾ ಇಲ್ಲ. ಆದಷ್ಟು ಬುಕ್ ಮಾಡ್ಕೊಳ್ಳಿ ಅಂಥೇಳಿ ಅದೊಂದೇ ಕೇಳ್ಕೊತೇನೆ. ಸೀರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಇದನ್ನು ಮಾಡ್ಕೊಳ್ಳಿ. ಸೀರೆಗಳನ್ನ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿ. ನೋಡಿ, ಇದ್ರ ಮೇಲೆ ಉದ್ದ ಮಾಡ್ಬೇಕಂದೆ ನಾನು ಬಾಳೆಕಾಯಿ ಚಿಪ್ಸ್ ದೊಡ್ಡದು ಈ ಥರ ಆಗಲಿಲ್ಲ ಸ್ನೇಹಿತರೆ. ಮತ್ತು ನನಗೆ ನನ್ನ ಹಳೇದೇನೇ ಬೆಸ್ಟ್ ಅನಿಸ್ತು, ಇದೇ ಬೆಸ್ಟ್ ನೋಡಿ. ಹಳೆ ನಾವು ಹೊಸವೇನೇ ತಂದರೂ ಸರಿ ಇರಲ್ಲ. ಅದಕ್ಕಾಗಿ ಈಗ ಐದು ಗಂಟೆ ಆಗಿದೆ. ಇವತ್ತು ಸ್ವಲ್ಪ ಸಿಕ್ಕಾಪಟ್ಟೆ ತಲೆನೋವು ಕೂಡ ಬಂದಿದೆ, ಮತ್ತು ಏನೋ ಒಂಥರ ಟೆನ್ಷನ್ ಕೂಡ ಇದೆ ಸಿಕ್ಕಾಪಟ್ಟೆ ನನಗೆ. ಸೀರೆಗಳನ್ನು ಇಷ್ಟೊಂದು ತಂದಿಟ್ಕೊಂಡು ಕೂತಿದ್ದೀನಿ, ಅದು ಏನಿಲ್ಲ ಸ್ನೇಹಿತರೆ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನೋಡಿ. ಮತ್ತು ಒಲೆ ಮೇಲೆ ಆದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕರಿತಾವೆ ಇವು. ಒಲೆಗೆ ಉರಿ ಹತ್ತಿಬಿಟ್ರೆ ನೋಡಿ ತುಂಬ ಚೆನ್ನಾಗಿ ಕೂಡ ಕರಿತವೆ. ನನ್ನ ಚಿಪ್ ತುಂಬ ಉಂಟು, ಏನು ಅದಕ್ಕಾಗಿ ಒಲೆಯಲ್ಲೇ ಮಾಡಿದ್ರಾಯ್ತು ಅಂಥೇಳಿ ಒಲೆಯಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಚಿಪ್ ಹಾಕಿ ಮತ್ತು ಸಾಯಂಕಾಲ ನೀರು ಕೂಡ ಕಾಯಿಸ್ಲಿಕ್ಕಾಗತ್ತೆ. ಯಜಮಾನ್ರು ಸ್ನಾನ ಮಾಡ್ತಾರಲ್ಲ ಬಂದು, ಅವ್ರಿಗೂ ಕೂಡ ಕಾಯಿಸ್ಲಿಕ್ಕಾಗತ್ತೆ. ಅದಕ್ಕಾಗಿ ಇದಷ್ಟು ಈಗ ನಾನು ಕರೆದ ಮೇಲೆ ನಿಮಗೆ ಸಿಗ್ತೇನೆ, ಮತ್ತು ತೋರಿಸ್ತೇನೆ ಎಲ್ಲವನ್ನು ಎಷ್ಟಾಗಿದೆ ಅಂಥೇಳಿ. ಇದಕ್ಕೆ ಇನ್ನು ಚಿಲ್ಲಿ ಪೌಡರು, ಚಾಟ್ ಮಸಾಲೆ, ಉಪ್ಪು ಎಲ್ಲ ಮಿಕ್ಸ್ ಮಾಡಬೇಕು. ಈಗ ಏನೂ ಹಾಕಿಲ್ಲ, ಅರಿಶಿನ ಪುಡಿ ಮಾತ್ರ ಹಾಕಿದ್ದೇನೆ ನಾನು, ಹಾಗಾಗಿ ಬೇರೆ ಏನೂ ಹಾಕಿಲ್ಲ ನೋಡಿ. ಈಗ ರೆಡಿ ಅದು ಚಿಪ್ಸು ನೋಡಿ. ಈ ಥರ ಗಟ್ಟಿಯಾಗಿ ಬರಬೇಕು ಚಿಪ್ಸ್, ಅವಾಗ ನಮ್ಗೆ ರೆಡಿ ಅದು ಅಂತೇಳಿ ಗೊತ್ತಾಗುತ್ತೆ, ಸೌಂಡ್ ಬರುತ್ತೆ ಅದರದ್ದು. ಬೈ, ಇಲ್ಲಿ ಲೈಟ್ ಹಾಕಿ ತೋರಿಸ್ತೀವಿ ನೋಡಿ. ಈ ಥರ ಸೌಂಡ್ ಬರಬೇಕು ನಮಗೆ. ನಾವು ಒಲೆ ಹತ್ರ ಸ್ವಲ್ಪ ಲೈಟ್ ಹಾಕಿವಿ, ಆದರೂ ಕತ್ಲೆ ಕತ್ಲೆ ಅನಿಸುತ್ತೆ ಸ್ನೇಹಿತರೆ. ಅದಕ್ಕಾಗಿ ಈಗ ಇದೆಲ್ಲವನ್ನು ತಕ್ಕೊಂಡ್ಬಿಡ್ತೀನಿ, ಬೆಂದಿದ್ದಾವೆ ನೋಡಿ ಸ್ನೇಹಿತರೆ. ಏಳುವರೆ ಏನೋ ಆಗಾಕ್ ಬಂದೈತಿ ಟೈಮ. ಈಗ ಏನೋ ಚಿಪ್ಸ್ ಸ್ವಲ್ಪ ಅದು ಆಗ್ಯಾವು, ಇನ್ನೊಂದು ಎರಡು ಅದಾವು. ಯಜಮಾನ್ರು ಚಿಲ್ಲಿ ಪೌಡರು, ಚಾಟ್ ಮಸಾಲೆ, ಉಪ್ಪು ಮಿಕ್ಸ್ ಮಾಡಿ ನೋಡಿ ಗಲ್ಲಿಸ್ತಾ ಇದ್ದಾರೆ ಕೂತು. ಅದಕ್ಕಾಗಿ ಇನ್ನೂ ಉಂಟು ಇಲ್ಲಿ, ನಾನು ಏನು ಮಾಡ್ತಾ ಇದ್ದೀನಿ ಅವ್ರು ನೋಡಿ ಗಲ್ಲಸಿ ಕವರಿಗೆ ಹಾಕ್ತಾ ಇದ್ದಾರೆ ಮಿಕ್ಸ್ ಮಾಡಿ ಎಲ್ಲವನ್ನು. ಅಂದ್ರೆ ಇಲ್ಲ ಅಂದ್ರೆ ಈಗಲೇ ಮತ್ತೆ ತಂಪಕ್ಕವು, ಕತ್ತಾಗೈತೆಲ್ಲ. ಅದಕ್ಕಾಗಿ ಕವರಿಗೆ ಹಾಕ್ಬಿಡ್ರಿ, ಇನ್ನು ಕವರಿಗೆ ಹಾಕ್ಬಿಡ್ರಿ. ಮತ್ತು ಕಣ್ಣು ಕಾ ಖಾರದ ಕಣ್ಣಿಗೆ ಹತ್ಕೊಂಡಿರಿ ಮತ್ತೆ.
ಸ್ನೇಹಿತರೆ, ಈಗ ನಂದು ಚಿಪ್ಸ್ ಮಾಡೋದಾಯಿತು. ಟೈಮ್ ತೋರಿಸ್ತೀನಿ ನಿಮ್ಗೆ ಒಂದು ನಿಮಿಷ.
ಎಂಟು ಇಪ್ಪತ್ನಾಲ್ಕು.
ಎಂಟು ಇಪ್ಪತ್ನಾಲ್ಕು. ಎರಡೂವರೆಗೆ ಕೂತಿದ್ದೇನೆ. ಎರಡೂವರೆಯಿಂದ ಎಂಟೂವರೆ ತನಕ ಆಗಿದೆ. ಎಷ್ಟಾಗಿರ್ಬೋದು ಲೆಕ್ಕ ಮಾಡಿ. ಬೆನ್ನು ಸಿಕ್ಕಾಪಟ್ಟೆ ಬೆನ್ನು ನೋವು. ಬೆಳಗ್ಗೆ ಬಟ್ಟೆ ತೊಳೆದು ಈಗ ಇದನ್ನು ಮಾಡಿ ನಾನು ಅದಕ್ಕೆ ಗ್ಯಾಸ್ ಮೇಲೆ ಆದರೆ ತುಂಬ ಹೊತ್ತಾಗುತ್ತೆ ಇದನ್ನು ಮಾಡೋದು ಅಂಥೇಳಿ ಒಲೆಯಲ್ಲಿ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಕವರಿಗೆ ಹಾಕಿಬಿಡ್ತಾ ಇದ್ದೀನಿ. ಕೊಡ್ಲೆ? ಹ್ಞೂ ನೋಡಿ, ಇವಷ್ಟು ತಿಂತಾರೆ ಮಕ್ಕಳು. ನೋಡಿ, ಈಗೆಲ್ಲ ಆಯಿತು. ಇನ್ನು ಅಡುಗೆ ಕಡೆ ಸ್ವಲ್ಪ ನೋಡ್ತೀನಿ. ನೋಡಿ, ಸ್ವಲ್ಪ ಅನ್ನ ಐತಿ ಸ್ನೇಹಿತರೆ, ಇಲ್ಲಿ ಮೊಸರು ಐತಿ, ಹಾಗೆ ಇಲ್ಲಿ ಸಾಂಬಾರು ಕೂಡ ಐತಿ ಇವತ್ತು ರಾತ್ರಿ ಊಟಕ್ಕೆ. ಹಾಗೆ ಇಲ್ಲಿ ಹೋಳಿಗೆ ಇದೆ, ಮತ್ತು ಇಲ್ಲಿ ಪೇರಳೆ ಹಣ್ಣುಂಟು. ಎಷ್ಟು ರಾತ್ರಿ ಊಟಕ್ಕಿದೆ. ಅವರು ಅಲ್ಲಿ ಬರ್ತಾ ಇಲ್ಲ ಇನ್ನೂ ಊಟಕ್ಕೆ. ನಾವು ಇಲ್ಲಿ ಕೂತಿ, ಇಲ್ಲಿ ಯಜಮಾನ್ರು, ಇಲ್ಲಿ ಧನುಷ್ಯ, ಇಲ್ಲೆಲ್ಲ ಕೂತೀವಿ. ಈಗ ಊಟ ಮಾಡ್ತೀವಿ ಸ್ನೇಹಿತರೆ.